ನೋಡಿ, ಇದು ಆನೆ ಮಲಗಿದೆ ಎಲ್ಲ ಅಂತ ಹೇಳ್ತಾರೆ ಇಲ್ಲಿ.
ಆನೆ ಮಲಗಿದಂತಹ ಜಾಗ ನೋಡಿ.
ನೈಟ್ ನೋಡಿ, ಅದರ ಲಡ್ಡಿ ಎಲ್ಲ ನೀವು ನೋಡ್ಬೋದು ನೋಡಿ.
ಲಡ್ಡಿ.
ಇಲ್ಲಿ ನೋಡಿ, ಆನೆ ಹೆಜ್ಜೆ, ಆನೆ ಹೆಜ್ಜೆಗಳೆಲ್ಲ ನೋಡ್ಬೋದು. ಆನೆ ಬಂದು ಇಲ್ಲಿ ಪಲ್ಲ ಆಗಿದೆ. ಪಲ್ಲ ಅಂದ್ರೆ ಕೆಸರು ಫುಲ್ಲು ಇದಾಗಿದೆ.
ಸೊ ಇಲ್ಲಿ ಸಹ ನೋಡಿ.
ಒಂದು ಮುತ್ತಿನ ಕಥೆಯ ಹೇಳಿತು.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನೊಂದು ಕಾಡಿನ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಕಾಡಿನ ಒಳಗಡೆ ಏನೆಲ್ಲ ಇದೆ ಅಂದ್ರೆ, ಒಂದು ಆನೆ ಹೆಜ್ಜೆಯ ಗುರುತು, ಆಮೇಲೆ ಆನೆ ಮಲಗಿದಂತಹ ಜಾಗ, ಇದನ್ನೆಲ್ಲ ಇದೆ. ಮತ್ತೆ ಒಂದು ಚಿಕ್ಕದಾದ ಒಂದು ಫಾಲ್ಸ್ ಸಹ ಇದೆ. ನಾನು ನಿಮಗೆ ಅದನ್ನು ತೋರಿಸ್ತೇನೆ. ಸೊ ಬನ್ನಿ, ನಾವು ಇವಾಗ ಒಂದು ಕಾಡಿಗೆ ಎಂಟ್ರಿ ಆಗುವಂತಹ ಒಂದು ಜಾಗದಲ್ಲಿದ್ದೇವೆ. ಸೊ ಇಲ್ಲಿಂದ ನಾವು ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ನಮಗೆ ಒಂದು ಚಿಕ್ಕದಾದ ಯಾವುದಂದ್ರ ಹಳ್ಳ ಅಂತ ಹೇಳ್ಬೋದು. ಚಿಕ್ಕದಾದ ನೀರು ಹರಿತಾ ಇದೆ. ಸೊ ತುಂಬಾ ಪರಿಶುದ್ಧವಾಗಿದೆ ನೀರು. ಸೊ ಹಾಗೇನೆ ಇಲ್ಲಿ ಆನೆ ಬಂದಂತಹ ಇದು ಹೆಜ್ಜೆ ಗುರುತು ಇಲ್ಲಿ ಸಹ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗೇನೆ ಇಲ್ಲಿ ಆನೆಯ ಲಡ್ಡಿ ಇದೆ ನೋಡಿ, ನೋಡ್ತಾ ಇರ್ಬೋದು. ಸೊ ಇಲ್ಲಿ ನೋಡಿ ಆನೆ ಹೆಜ್ಜೆ ಗುರುತು. ಈ ನೀರು ಒಂದು ಮನೆಗೆ ಕೂಡ ಹೋಗ್ತಾ ಇದೆ, ಸಪ್ಲೈ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪೈಪಿನ ಮುಖಾಂತರ ಹೋಗ್ತಾ ಇದೆ ನೋಡಿ ಇಲ್ಲಿ.
ಹೀಗೆ ಬಂದು ಕ್ಲೀನ್ ಮಾಡಿ.
ನಾವು ವೀಕ್ಲಿ ಬರ್ತೀರಾ ಅಥವಾ ಮಂತ್ಲಿ ಬರ್ತೀರಾ?
ಹೀಗೆ ನಾವು ಇದು ಮಳೆ ಬಂದಾಗ, ಜೋರು ಮಳೆ ಬಂದ್ರೆ ಉಂಟಲ್ಲ, ಅದು ಬಂದಾಗ್ತದೆ. ಹಾಗೆ ಬಂದು ಇಲ್ಲಿ
ಸೊ ಮನೆಗೆ ಎಲ್ಲಿಗೆಲ್ಲ ಯೂಸ್ ಆಗ್ತದೆ ಇದು ನೀರು?
ನೀರು ನಮಗೆಲ್ಲ
ಎಲ್ಲ ಸ್ನಾನ ಮಾಡ್ಲಿಕ್ಕೆ, ಕುಡಿಲಿಕ್ಕೆ ಎಲ್ಲ.
ಸ್ನಾನ, ಕುಡಿಲಿಕ್ಕೆ ಎಲ್ಲ. ಕುಡಿಲಿಕ್ಕೆ ಅಂತೂ ನ್ಯಾಚುರಲ್ ನೀರು ಒಳ್ಳೆ ಟೇಸ್ಟ್ ಇರ್ತದೆ.
ಎಷ್ಟು ವರ್ಷದಿಂದ
ನಿಮಗೆ ಸಿಟಿಯಲ್ಲಿದ್ದು ನೀವು ಕುಡಿಯುವ ನೀರು ಬೇರೆ ಟೇಸ್ಟ್, ಇದು ಬೇರೆ ಟೇಸ್ಟ್.
ಎಷ್ಟು ವರ್ಷದಿಂದ ಮನೆಗೆ ಸಪ್ಲೈ ಆಗ್ತದೆ?
ನಾನು ಹುಟ್ಟಿದಾಗಿಂದಲೇ ಇದೆ.
ಭಯಂಕರ, ಓ ಗ್ರೇಟ್.
ನಾನು ಹುಟ್ಟಿದಾಗಲ್ಲ, ಇದು ನನ್ನ ಅಜ್ಜ ಕಾಲದಿಂದಲೂ ಇತ್ತು.
ವಂಶ ವಂಶ ಪಾರಂಪರ್ಯ.
ಅದು ಈಗ ಈಗಿನ ಕಾಲದಲ್ಲಿ ಕೂಡ ಇದೆ. ಈಗ ಈಚೆ ಏನಂದ್ರೆ ಬೋರ್ವೆಲ್ ಎಲ್ಲ ತೆಗಿತಾ ಇದ್ದಾರೆ ಈಗ.
ಹ್ಮ್ ಹ್ಮ್
ಹಾಗಾಗಿ ಈಗ ಕಾಡಿಗೆಲ್ಲ ಬರೋದೇ ಕಮ್ಮಿ ಆಗಿದೆ. ಮತ್ತೆ ಈಚೆ ಕಾಡಿನ ಪ್ರಾಣಿ ಎಲ್ಲ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ಆನೆ ಬಂದು ಇಲ್ಲಿ ಅದರ ಹೆಜ್ಜೆ ಗುರುತು. ಮತ್ತೆ ಇಲ್ಲಿ ಮೊದಲೆಲ್ಲ ಹಂದಿ ಎಲ್ಲ ತುಂಬಾ ಬರ್ತಿತ್ತು. ಈಗ ಹಂದಿ ಬರೋದು ಕಮ್ಮಿ ಆಗಿ ಈಗ ಆನೆ ಬರೋದು ಜಾಸ್ತಿ ಆಗಿದೆ ಈಚೆ.
ಹ್ಮ್ ಹ್ಮ್
ನೋಡಿ, ಇದು ಆನೆ ಮಲಗಿದೆ ಎಲ್ಲ ಅಂತ ಹೇಳ್ತಾರೆ ಇಲ್ಲಿ ನೈಟ್.
ಆನೆ ಮಲಗಿದಂತಹ ಜಾಗ ನೋಡಿ.
ನೋಡಿ, ಅದರ ಲಡ್ಡಿ ಎಲ್ಲ ನೀವು ನೋಡ್ಬೋದು ನೋಡಿ.
ಲಡ್ಡಿ.
ನೋಡಿ ಆನೆ ಲಡ್ಡಿ ನೋಡಿ.
ಸೊ ನಾವು ಬರುವಾಗ ಸಹ ನೋಡಿದ್ದೇವೆ ತುಂಬಾ ಕಡೆಯಲ್ಲಿ
ಇದು ಬಾರಿ ಒಳ್ಳೆಯ ಗೊಬ್ಬರ.
ಗೊಬ್ಬರ.
ಈ ಹೂವಿನ ಗಿಡ ಎಲ್ಲ ಉಂಟಲ್ಲ, ಇದಕ್ಕೆಲ್ಲ ಬಾರಿ ಗೊಬ್ಬರ ಅಂತ ಇದು ಒಳ್ಳೆ ಗೊಬ್ಬರ ಅಂದ್ರೆ ನ್ಯಾಚುರಲ್ ಅಲ್ಲ, ಬಾರಿ ಗೊಬ್ಬರ ಒಳ್ಳೇದು.
ಹ್ಮ್ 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 ಹ್ಮ್
ಇದನ್ನೆಲ್ಲ ಹಾಕಿದ್ರೆ ಬಾರಿ ಒಳ್ಳೇದು ಗಿಡಗಳಿಗೆ, ಬೇಗ ಪೋಷಣೆ ಆಗ್ತದೆ.
ಅಲ್ಲ. ಹ್ಮ್ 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 ಹ್ಮ್
ನೋಡಿ ಅಲ್ಲಿ ನೋಡ್ಬೋದು ನಾಯಿ. ಆ ನಾಯಿಗಳಿಗೆ ಅಂದ್ರೆ ಈಗ ಸ್ಮೆಲ್ ಎಲ್ಲ ಬೇಗ ಸಿಗ್ತದೆ.
ಅಲ್ಲ, ಅದಕ್ಕೆ ಆಲ್ರೆಡಿ ಗೊತ್ತಾಗಿದೆ.
ಏನಾದ್ರೂ ಪ್ರಾಣಿ ಬಂದ್ರೆ ಅದಕ್ಕೆ ಬೇಗ ಸ್ಮೆಲ್ ಸಿಗ್ತದೆ.
ಹ್ಮ್
ನೋಡಿ ಅಲ್ಲಿ ನೋಡಿ, ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡಿ ಆನೆ, ಆನೆ ಹೆಜ್ಜೆ, ಆನೆ ಹೆಜ್ಜೆಗಳೆಲ್ಲ ನೋಡ್ಬೋದು ನೀವು.
ಹ್ಮ್ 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 ಆನೆ ಈ ಕಡೆಯಿಂದ ಹೋದದಂತ ಮೋಸ್ಟ್ಲಿ.
ಹೆಜ್ಜೆ ಹಾ ನೋಡಿ ಗೊತ್ತಾಗ್ತದೆ ನಿಮಗೆ.
ಈ ಕಡೆ ಹೆಜ್ಜೆ ಗುರುತು.
ಬನ್ನಿ ಇದು ನೋಡಿ, ಇಲ್ಲಿ ನೋಡಿ, ಎಲ್ಲ ಅಂದ್ರೆ ಅದು ನೀರು ಕುಡ್ಲಿಕ್ಕೆ ಬರುದು ಈಗ.
ಹ್ಮ್ ಹ್ಮ್ ನೋಡಿ. ಹ್ಮ್ ಹ್ಮ್
ಈಗ ಎಂತ ಗೊತ್ತಾ, ಕಾಡಿನಲ್ಲಿ ತಿಂದು ತಿಂದದಕ್ಕೆ ಎಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಈಗ ಊರಿನ ಕಡೆ ಬರ್ತದೆ. ಇಲ್ಲಿ ನೋಡಿ, ನೋಡ್ಬೋದು ಇಲ್ಲಿ ಅಡ್ಡಿ.
ಹ್ಮ್
ಸೊ ಹಾಗೆ ಊರಿನ ಕಡೆ ಬರ್ತಾ ಇದೆ. ಊರಿನ ಕಡೆ ಇದ್ದ ಅದು ಮರ ಉಂಟಲ್ಲ, ಇಂದು ಮರ, ಅದೆಲ್ಲ ತಿಂತಾ ಇರ್ತದೆ.
ಹ್ಮ್ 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 ಸೊ ಇಲ್ಲಿ ಸಹ ಉಂಟು.
ನೋಡಿ, ಇಲ್ಲಿ ಸಹ ಉಂಟು ನೋಡಿ, ನೋಡ್ಬೋದು. ಇದು ಕಲ್ಲು ಇದರದ್ದು ಒಂದು ನಿಮಗೆ ಒಂದು ಸಣ್ಣ ಪರಿಚಯ ಇರಲಿ.
ಹ್ಮ್
ಏನಂದ್ರೆ ಮೊದಲು ಇಲ್ಲಿ ನಮ್ಮ ಅಜ್ಜಂದಿರೆಲ್ಲ ದನಗಳೆಲ್ಲ ತುಂಬಾ ಬಿಡುದು ಜಾಸ್ತಿ, ಅಂದ್ರೆ ಕಾಡಿಗೆ.
ಹ್ಮ್ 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 ಹ್ಮ್
ಅವಾಗ ಒಂದು ದಿವಸ ಎಂತ ಆಯ್ತು ಗೊತ್ತುಂಟಾ, ನಮ್ಮ ಒಂದು ದನ ಕಾಣೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ದನ ಕಾಣೆಯಾಗಿ ಮತ್ತೆ ಅದೆಲ್ಲ ರಾತ್ರಿ ಆಗಾಗೆಲ್ಲ ಬರ್ತದೆ ದನಗಳು.
ಹ್ಮ್ ಹೌದು.
ಆದ್ರೆ ಒಂದು ದನ ಬರ್ಲಿಲ್ಲ.
ಹಾ ಹಾ
ಒಂದು ದನ ಬರ್ಲಿಲ್ಲ ಅಂತೇಳಿ ನಾವೆಂತ ರಾತ್ರಿ ಎಲ್ಲ ಹುಡುಕಾಡಿದ್ರು.
ಹ್ಮ್ ಹ್ಮ್
ಇದು ಬೆಂಕಿ ಎಲ್ಲ ಇದು ಮಾಡಿ ಹುಡುಕಾಡಿ ಹುಡುಕಾಡಿ ದನ ಸಿಗ್ಲಿಲ್ಲ.
ಹ್ಮ್ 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 ಹ್ಮ್
ಮತ್ತೆಂತ ಮಾಡುದು, ಮತ್ತೆ ಹಾಗೆ ಒಂದೆರಡು ಮೂರು ದಿವಸ ಹೋದಾಗ ಮತ್ತೆ ಇಲ್ಲಿ ಫುಲ್ಲು ತುಂಬಾ ಕಾಡಿತ್ತು ಇದು.
ಹ್ಮ್ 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 ಹ್ಮ್
ಮತ್ತೆಲ್ಲ ಇದು ಮಾಡಿ ಈಗ ಸ್ವಲ್ಪ ಕಾಡು ಕಮ್ಮಿ ಆಗಿ, ಯಾಕಂದ್ರೆ ಆನೆ ಆಚೆ ಈಚೆ ಓಡಾಡಿ ಸ್ವಲ್ಪ ಕಾಡು ಬಂಡೆ ಚಂದ ಕಾಣ್ತದೆ.
ಹ್ಮ್ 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 ಹಾ ಹಾ
ಅದರ ಇದು ಉಂಟಲ್ಲ ಹಣದ್ದು ಕೊಲೆತ ಇದರಲ್ಲಿ ಇತ್ತು. ಅದು ಎಂತಂದ್ರೆ ಹುಲಿ ತಿಂದದ್ದು.
ಯಾವ್ದು ಯಾವುದು?
ಹುಲಿ, ಹುಲಿ ಉಂಟಲ್ಲ, ಹುಲಿ ಹಿಡಿದು ತಿಂದದ್ದು, ಆ ಟೈಗರ್ ಅದು ತಿಂದು ಹೋಗುದು.
ಹಾ ಹಾ ಟೈಗರ್. ಹ್ಮ್ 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 ಹಾ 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 ಹಾ
ಇಲ್ಲಿ ಇರ್ತದೆ ಅದು ಕೊಲೆತ ಇದು ಇದೆಲ್ಲ ಆಸ್ತಿ. ಈಗ ನಮಗೆ ಕಾಣಲಿಕ್ಕೆ ಸಿಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇದೆಲ್ಲ ನಮ್ಮ ಒಂದು ಎಕ್ಸ್ಪೀರಿಯನ್ಸ್, ನಾವು ಕಾಡಿನ ಜನರು ನಮಗೆ ಗೊತ್ತಿರ್ತದೆ.
ಅಲ್ಲ, ಸಿಟಿ ಜನರಿಗೆ ಗೊತ್ತಿಲ್ಲ.
ಈಗ ಸಿಟಿಯವರಿಗೆ ಹೇಳಿದ್ರೆ ಅವ್ರು ಹೇಳ್ತಾರೆ, ಓ ಹೌದಾ ಹಾಗೆ ಉಂಟಾ ಅಂತ. ಅವ್ರು ಇಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗ್ತದೆ ಇದು ಎಂತ ಹಾರರ್ ಅಂತ ಇಲ್ಲಿನ ಜನರ ಪರಿಸ್ಥಿತಿ.
ಹ್ಮ್ ಹ್ಮ್ ಅಲ್ಲ. ಹ್ಮ್ ಹ್ಮ್
ಅಂದ್ರೆ ಕಾಡಿನಲ್ಲಿರುವವರಿಗೆ ಇದು ಇವರಿಗೆಲ್ಲ ಅಭ್ಯಾಸ ಆಗಿದೆ ನಮಗೀಗ ಇಲ್ಲಿ ಇದ್ದಿದ್ದು ಹಾಗೆ ಅಭ್ಯಾಸ ಆಗಿ ಹೋಗಿಬಿಟ್ಟಿದೆ.
ಅಲ್ಲ. ಹ್ಮ್ ಹ್ಮ್ ಹ್ಮ್
ನೋಡಿ, ಆನೆ ಬಂದು ಇಲ್ಲಿ ಪಲ್ಲ ಆಗಿದೆ. ಪಲ್ಲ ಅಂದ್ರೆ ಕೆಸರು ಫುಲ್ಲು ಇದಾಗಿದೆ.
ಸೊ ಇಲ್ಲಿ ಸಹ ನೋಡಿ. ಸೊ ಇಲ್ಲಿ ಡೈಲಿ ಆನೆ ಬರ್ತದ ಅಂತಲ್ಲ?
ಈಗ ನಮಗೆ ಇಲ್ಲಿ ಬರ್ಲಿಕ್ಕೆ ಹೆದರಿಕೆ ಆಗ್ತದೆ ಈಗ ಒಂದು.
ಅಲ್ಲ, ಇವಾಗ ಗಂಟೆ ಎಷ್ಟಾಯ್ತು?
ಅಂದ್ರೆ ಈಗ ಅಂದ್ರೆ ಜನ ಒಂದು ನಾಲ್ಕೈದು ಜನ ಇದ್ದ, ಈಗ ಒಬ್ರು ಬಂದ್ರೆ ಉಂಟಲ್ಲ, ಇಲ್ಲಿ ಎಲ್ಲಿ ಸೌಂಡ್ ಕೇಳ್ತದೆ, ಅಲ್ಲಿ ಅಲ್ಲಿ ನಿಂತು ಬರುದು, ಸೌಂಡ್ ಕೇಳ್ತಾ ಉಂಟಾ ಸೌಂಡ್ ಕೇಳ್ತಾ ಉಂಟಾ ಅಂತ.
ಗಂಟೆ ನಾವು 5 ಗಂಟೆ ಆಗಿದೆ. ಹ್ಮ್ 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 ಹ್ಮ್
ಈಗ ಅಷ್ಟು ಇದಾಗ್ತಿಲ್ಲ. ನಾವಂದ್ರೆ ನಾಲ್ಕೈದು ಜನ ಇದ್ದೇವೆ ಒಟ್ಟಿಗೆ, ಹಾಗೆ ನಮಗೆ ಅಷ್ಟು ಹೆದರಿಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬೊಬ್ರೆ ಬಂದ್ರೆ ಒಂದು ಸ್ವಲ್ಪ ಹೊತ್ತು ಟಿಕ್ ಟಿಕ್ ಸೌಂಡ್ ಆದ್ರೂ ಆಚೆ ಈಚೆ ನೋಡ್ತೇವೆ, ಎಲ್ಲ ಕಣ್ಣು ಬಾಯಿ ಕಿವಿ ಎಲ್ಲ ಸತ್ತ ಮಾಡಿ.
ಅಲ್ಲ. ಹ್ಮ್ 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 ಮಳೆಗಾಲದಲ್ಲಿ ಇಲ್ಲಿ ಫುಲ್ ಎಂತ ಹುಲ್ಲು ಎಲ್ಲ ಇರ್ತದ, ದಾರಿ ಇರ್ತದ?
ಹಾಗೆ ಮಳೆಗಾಲ ಹುಲ್ಲು ಎಂತ, ಮಳೆಗಾಲ ಫುಲ್ಲು ನೀರು ಬರ್ತದೆ, ಮತ್ತೆ ಬರ್ಲಿಕ್ಕೆ ಯಾರು ಕೂಡ ಬರೋದು ಕೂಡ ಇಲ್ಲ.
ಹ್ಮ್ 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 ಹ್ಮ್
ಅದೇ ಅದೇ ನೋಡಿ, ಇದೆಲ್ಲ ನೀರು ಬರುವ ಒಂದು ನೀರು ಪೈಪ್ ಹಾಕಿ ಒಂದು ಮನೆಗೆಲ್ಲ ನೀರು ಸಪ್ಲೈ ಮಾಡುದು ಇಲ್ಲಿಂದ.
ಹ್ಮ್ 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 ಇದು ಒಳ್ಳೆ ನೀರು.
ನೋಡಿ, ಇದೆಲ್ಲ ಈಗ ಹೋಗಿದೆ. ಬರಗಾಲ ಬಂದಾಗ ಎಂತ ಗೊತ್ತುಂಟಾ, ನೀರು ಸ್ಟಾಪ್ ಆಗ್ತದೆ ಅಲ್ಲಿ ಈಗ ಬರುದು.
ಹ್ಮ್ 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 ಹ್ಮ್
ಮತ್ತೆ ಇಲ್ಲಿಂದ ಪೈಪ್ ಹಾಕಿ ನೀರು ತಗೊಳ್ಳೋದು. ಆಗ ಈ ಗುಂಡಿಯನ್ನೆಲ್ಲ ಕ್ಲೀನ್ ಮಾಡಿ ಇದಕ್ಕೆ ಮೇಲೆ ಎಲ್ಲ ಬಲೆ ಹಾಕಿ, ಮೇಲೆ ಇದೆಲ್ಲ ಬೀಳ್ತದಲ್ಲ ಸೊಪ್ಪು, ಅದಕ್ಕೆ ಈ ಬಲೆ ಹಾಕುದು.
ಹ್ಮ್ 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 ಎಂತ? ಹಾ ಹಾ ಹ್ಮ್ ಮೀನೆಲ್ಲ ಬರುದಿಲ್ಲ?
ಹೀಗೆ ಮೀನೆಲ್ಲ ಸಿಗ್ತದೆ.
ಹಾ, ರಿಯಲಿ ರಿಯಲಿ?
ಜೋರು ಮಳೆ ಬಂದ್ರೆ ಮೀನೆಲ್ಲ ಹಿಡಿಲಿಕ್ಕೆ ಬರ್ಬೋದು.
ಬನ್ನಿ ಒಮ್ಮೆ ಮಳೆಗಾಲದಲ್ಲಿ ಬರುವಾಗ ಮೀನೆಲ್ಲ ಕಡಿಯುವ.
ಹ್ಮ್ ಹ್ಮ್ ಸೊ ಇಲ್ಲಿ ತನಕ ನಾವು ಬಂದಿದ್ದೇವೆ. ಸೊ ಇನ್ನು ಮುಂದೆ ಕಡೆಗೆ ಸಹ ಹೋಗ್ಲಿಕ್ಕೆ ಆಗುತ್ತೆ.
ಇನ್ನು ಮುಂದೆ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ, ಸಾರಿ. ಯಾಕೆಂದ್ರೆ ಇನ್ನು ನಾವೇ ಹೋಗುದಿಲ್ಲ ಆಚೆ ಸೈಡ್ ಎಲ್ಲ.
ಹಾ ಹಾ ಹಾ
ಅಂದ್ರೆ ಆಚೆ ಎಲ್ಲ ತುಂಬಾ ದೂರ ಕಾಡು ಅಂತ.
ಹಾ ಹಾ
ನಾವು ಇಲ್ಲಿ ಸ್ವಲ್ಪ ಬಂದು ಹೋಗ್ತಾ ಬಂದು ಹೋಗ್ತಾ ಇದ್ದ ಕಾರಣ ಇಲ್ಲಿ ಸ್ವಲ್ಪ ದಾರಿ ಉಂಟು.
ಹಾ ಹಾ ಮುಂದ್ಗಡೆ ದಾರಿ ಇದೆ, ಮುಂದ್ಗಡೆ ದಾರಿ ಉಂಟು ಅಲ್ಲ?
ಇನ್ನು ಆಚೆ ಆದ್ರೆ ಹಾ ದಾರಿ ಉಂಟು, ಮೊದ್ಲೆಲ್ಲ ಹೋಗ್ತಿದ್ವಿ.
ಹ್ಮ್ ಹ್ಮ್
ಇದು ಕಟ್ಟಿಗೆಲ್ಲ ತರ್ಲಿಕ್ಕೆ ಮೊದ್ಲೆಲ್ಲ ಸುತ್ತಿದುಂಟು ಇಡೀ ಕಾಡು.
ಹಾ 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 ಹ್ಮ್ ಹ್ಮ್
ಈಗ ಸುತ್ತಿದ್ದಕ್ಕೆ ಆಗುದಿಲ್ಲ ಹಾಗೆ.
ಹ್ಮ್ ಹ್ಮ್
ಈಗ ಹೋದ್ರೆ ಮತ್ತೆ ವಾಪಸ್ ಬರ್ಲಿಕ್ಕೆ ನಮಗೆ ದಾರಿ ಸಿಗ್ಲಿಕ್ಕಿಲ್ಲ ಹಾಗೆ.
ಹ್ಮ್ ಹ್ಮ್ ಹ್ಮ್
ಬನ್ನಿ ಹೋಗುವ ಈಗ ವಾಪಸ್.
ಸೊ ಇದಿಷ್ಟು ಇಲ್ಲಿಗೆ ಮುಂದ್ಗಡೆ ಹೋಗ್ಲಿಕ್ಕೆ ಆಗ್ತದೆ, ನಾವು ಹೋಗ್ತಾ ಇಲ್ಲ, ಸ್ವಲ್ಪ ಟೆರಿಬಲ್ ಪ್ಲೇಸ್ ಇರೋದ್ರಿಂದ ಪ್ರಾಣಿಗಳು ಇರುತ್ತೆ ಅಂತೆ.
ಸ್ವಲ್ಪ ಕಾಡು ಜಾಸ್ತಿ ಆಚೆ
ಸೊ ಆದ ಕಾರಣ ನಾವು ಮುಂದ್ಗಡೆ ಹೋಗ್ತಾ ಇಲ್ಲ.
ಈಗ. ಮತ್ತೆ ಈಗ ಕತ್ತಲು ಆಯ್ತಲ್ಲ, ಈಗ ಎಂತ ಗೊತ್ತುಂಟಾ, ಈಗ ರಾತ್ರಿ ಆಗ್ತಾ ಬಂತಲ್ಲ, ಈಗ ಎಲ್ಲ ಪ್ರಾಣಿಗಳು ಈಗ ಈ ಸೈಡ್ ಬರೋ ಸಮಯ.
ಹಾ ಹ್ಮ್ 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 ಅಲ್ಲ,
ಹಂದಿಗಳೆಲ್ಲ ಈಗ ಪಾಸ್ ಆಗಿರ್ತದೆ ಊರಿನ ಕಡೆಗೆ. ಈಗ ನೈಟ್ ಎಲ್ಲ ನಮ್ಮ ತೋಟಕ್ಕೆಲ್ಲ ಸ್ಟಾರ್ಟ್ ಮಾಡ್ತದೆ ಬರ್ಲಿಕ್ಕೆ.
ಹ್ಮ್ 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 ಹ್ಮ್
ಇಲ್ಲಿ ಸ್ವಲ್ಪ ಲೀಚ್ ಎಲ್ಲ ಜಾಸ್ತಿ ಆಯ್ತಾ, ಇಲ್ಲಿ ಖಾಲಿ ನೋಡಿ ಇಲ್ಲಿ ಲೀಚ್.
ಅಲ್ಲ, ಒಂದು ಹಾ ಎಲ್ಲಿಂಟು?
ಓ ಇದು ನೋಡಿ, ಇದು ನೋಡಿ,
ಓ ಹೋ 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 ಹೋ, ನೈಸ್ ನೈಸ್.
ನೋಡಿ, ಇದು ಇಲ್ಲಿಗೆ ಬರುದಂತ ನಾವು ಈ ಕಾಲ ಇದ್ದಿದ್ದ ಇಬ್ಬರಲ್ಲಿ ಆಯಿಲ್ ಹಾಕಿದೆ, ಅದು ಆದ್ರೂ ಕೂಡ ಬಂತು ಸಾವು.
ನೀವು ಆಲ್ರೆಡಿ ಆಯಿಲ್ ಹಾಕಿದ್ರಲ್ಲ? ಹ್ಮ್ ಅಲ್ಲ,
ನೋಡಿ ಎಷ್ಟು ಉಂಟು ನೋಡಿ. ಇದಾಗ್ಲಿಕ್ಕಿಲ್ಲ ಇವತ್ತು, ಇದಾಗ್ಲಿಕ್ಕಿಲ್ಲ.
ಹ್ಮ್ ಅದು ಕಾಮನ್ ಕಾಡಿಗೆ ಬಂದ್ರೆ.
ನಿಮಗೆ ಬರ್ಲಿಲ್ಲ
ಹಾ, ಇದೆಲ್ಲ ಕಾಡಿಗೆ ಬಂದ್ರೆ ಅದು ಕಾಮನ್.
ಅದೆಲ್ಲ ಕಾಮನ್ ಅಲ್ಲ, ಕೆಲವು ಕಡೆ ಇರುದಿಲ್ಲ,
ಹ್ಮ್ ಎಲ್ಲಿ ಉಯ್ಯಾಲೆ ಉಂಟಂತೆ, ಉಯ್ಯಾಲೆ ಉಯ್ಯಾಲೆ ಉಂಟು.
ಕೆಲವು ಸೈಡ್ ಇರುದಿಲ್ಲ. ಶಿವಪ್ರಸಾದ್ ಗೊತ್ತಿಲ್ಲ. ಇದೆಲ್ಲ ಉಂಟು ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ನೋಡಿ ಆನೆಗಳ ಹೆಜ್ಜೆ.
ಹ್ಮ್ ಮೊದಲು, ಈಗ ಈಗ ದೊಡ್ಡವರಾಗಿದ್ದಾರೆ.
ಇದು ನೋಡಿ, ಇದು ನೋಡಿ ಆನೆಗಳ ಹೆಜ್ಜೆ.
ಎಲ್ಲಿ ಹೋದ್ರೂ ತುಂಬಾ ಆನೆಗಳ ಹೆಜ್ಜೆಗಳನ್ನು ನಾವು ನೋಡ್ಬೋದು.
ಇಲ್ಲಿ ಹೋದ್ರು ಆನೆಗಳ ಹೆಜ್ಜೆ
ಸೊ ತುಂಬಾ ತೋರಿಸಿದೆ ನಾನು ನಿಮಗೆ. ಸೊ ಮೇನ್ ಮುಂದ್ಗಡೆ ಹೋದ್ರೆ ತುಂಬಾ ಆನೆನೇ ಇರ್ಬೋದು I think.
ನೋಡಿ.
ಆನೆಯನ್ನು ರಿಯಲ್ ಆಗಿ ನೋಡ್ಬೋದು.
ಆದ್ರೆ ನಮಗೆ ಆಚೆ ಗುಂಡ್ಯ ಕಾಡಿಗೆ ಜಾಯಿಂಟ್ ಆಗ್ತದೆ.
ಹ್ಮ್ ಯಾವುದು?
ಆಚೆ ನಮ್ಮ ಗುಂಡೆ ಉಂಟಲ್ಲ, ಗುಂಡ್ಯ ದೊಡ್ಡ ಕಾಡು ಅಂತ ಹೇಳ್ತಾರಲ್ಲ, ಗೊತ್ತುಂಟಲ್ಲ, ಎಲ್ಲರೂ ಕೇಳಿರ್ಬೋದು ಗುಂಡ್ಯ.
ಹಾ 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 ಅಲ್ಲ.
ಸೊ ಆಚೆ ಹೋದ್ರೆ ಪುತ್ತಿಗೆ ಗುಂಡ್ಯ ಸೈಡ್ ಹೋಗ್ತದೆ, ಶಿರಾಡಿ ಘಾಟ್ ಆ ಸೈಡ್ ಹೋಗ್ತದೆ ಅದು.
ಹ್ಮ್ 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 ಹ್ಮ್
ಹಾಗೆ ಬನ್ನಿ.
ಸೊ ನಾವೀಗ ರಿಟರ್ನ್ ಹೋಗ್ತಾ ಇದ್ದೇವೆ, ಇಲ್ಲಿಗೆ ಸ್ಟಾಪ್ ಮಾಡಿದೆ, ಮುಂದ್ಗಡೆ ಹೋಗ್ತಾ ಇಲ್ಲ. ಸೊ ಬಂದ ದಾರಿಯಿಂದಲೇ ಹಿಂದ್ಗಡೆ ಹೋಗ್ತಾ ಇದ್ದೇವೆ.
ಸರಿಗೆ ನಾನು ಹೋಗಿದ್ದಿಲ್ಲ, ಹೋಗಿದ್ದೇನೆ ಮೊದ್ಲು.
ಹ್ಮ್ ಹ್ಮ್
ಈಗ ಹೋಗ್ಲಿಕ್ಕೆ ಇಲ್ಲಿ ಎಲ್ಲಿ ನೋಡಿ ಜಾಗನೇ ಇಲ್ಲ ನೋಡಿ ಇಲ್ಲಿ.
ಅಲ್ಲ. ಹ್ಮ್ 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 ಅಲ್ಲ.
ಇಲ್ಲಿಂದ ಹೇಗೆ ಹೋಗುದು ನಾವು ನೋಡಿ.
ಓ, ನನ್ನ ಚಪ್ಪಲಿ ಚಪ್ಪಲಿ ಚಪ್ಪಲಿ.
ಈಚೆ ಬನ್ನಿ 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 ನೋಡಿ.
ಒಬ್ಬ
ಇದು ನೋಡಿ, ಇದು ಎಲ್ಲಿಂದ ಹೋಗುದು ಈ ಗರಿಗೆ.
ಹ್ಮ್ ಹ್ಮ್ ನಾಯಿ ಸಹ ಬರ್ತಾ ಉಂಟು. ಈ ನಾಯಿ ಹೆಸರು ಯಾವುದು?
ನಾಯಿ ಹೆಸರು ಡಬ್ಬು, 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 ಡಬ್ಬು ನಾಯಿ.
ಡಬ್ಬು. ಯಾವುದು? ಡಬ್ಬು. ಸಿಟಿಯ ನಾಯಿ ಈ ತರ ಬರ್ಬೋದಾ ನಮ್ ಜೊತೆ ಕಾಡಿಗೆ ಬಂದ್ರೆ?
ಈ ನಾಯಿ ಸಿಟಿ ನಾಯಿ ಎಲ್ಲಿ ಬರ್ಲಿಕ್ಕೆ?
ಹಾ, ಸಿಟಿ ನಾಯಿ
ಈಗ ಸಿಟಿ ನಾಯಿ ಎಲ್ಲ ಮನೆಯೊಳಗೆ ಸಾಕ್ತಾರೆ. ಇನ್ನು ಈ ಫಾರೆಸ್ಟಿಗೆ ಬರ್ಲಿಕ್ಕೆ ಉಂಟಾ?
ಇದು ಒಳ್ಳೆ ಇದು ಇದಂತ ಉಂಟು, ಒಳ್ಳೆ ಟ್ರೈನಿಂಗ್ ಉಂಟು ಇದಕ್ಕೆ. ಲಾಟ್ ಅಲ್ಲ, ಒಳ್ಳೆ ಲಾಟ್ ಅಲ್ಲ.
ಇದಕ್ಕೆ ಟ್ರೈನಿಂಗ್ ಒಳ್ಳೇದುಂಟು. ಅದು ನಮ್ಮ ಬಿಟ್ಟು ಬಿಡುದಿಲ್ಲ ಗೊತ್ತಾಯ್ತಾ? ನಾಯಿ ಎಲ್ಲಿ ಇರ್ತದೆ ಅಲ್ಲಿ.
ಹ್ಮ್ ಹ್ಮ್
ಈಗ ನಾವು ಹೋಗ್ಲಿಲ್ಲ ಅಂದ್ರೆ, ನಾವು ಇಲ್ಲಿ ಕಾಣಲಿಲ್ಲ ಅಂದ್ರೆ ಅದು ನಮ್ಮನ್ನು ಒಟ್ಟಿಗೆ ಹುಡ್ಕೊಂಡು ಬರ್ತದೆ.
ಹ್ಮ್ ಹ್ಮ್ ಅಲ್ಲ,
ನೋಡಿ, ಇದೊಂದು ಜರಿ ನೋಡಿ,
ಒಳ್ಳೇದುಂಟು ತುಂಬಾ. ಮಳೆಗಾಲದಲ್ಲಿ ಫುಲ್ ಇದು ಇರ್ಬೋದಂತಲ್ಲ.
ಒಳ್ಳೇದುಂಟು. ಬಟ್
ಬಟ್ ಅಷ್ಟು ಇದು ಇಲ್ಲ ಅಂತ.
ನೀರಿಲ್ಲ ಎಂತ ಗೊತ್ತುಂಟಾ?
ಹ್ಮ್ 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 ಅಲ್ಲ,
ನೀರೀಗ ಕಮ್ಮಿ ಆಗಿದೆ ನೋಡಿ. ಅಲ್ಲಿ ಅದು ಜರಿ, ಜರಿ ಎಲ್ಲಿ ಸೇರಿಸ ಅಲ್ಲಿ ಸೇರ್ತದೆ.
ಅಲ್ಲೋ ಅಲ್ಲಿ ನೋಡಿ.
ನಾವು ಹೋಗುದಿಲ್ಲ ಅಲ್ಲಿ. ನಾವು ಅದು ತೋರಿಸ್ಬೇಕು, ಅದು ಕೆಳಗೆ ಅಲ್ಲಿ ಗುಂಡಿ ಉಂಟು ತುಂಬ.
ಓ, ತುಂಬಾ ಇದುಂಟು, ಲಾಂಗ್ ಉಂಟು.
ನೋಡಿ, ನೀವು ಅಲ್ಲಿಂದ ಹೋಗಿ ತೋರಿಸಿದ್ರೆ ಗೊತ್ತಾ?
ಇಲ್ಲಿಂದ ಶುರುವಾದ್ರೆ ಸೊ ಈ ಕಡೆ ಸಹ ಉಂಟು.
ನೀವು ಅಲ್ಲಿ ಹೋಗ್ತೀರಾ? ಅಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ಹೇಗೆ ಹೋಗುದು?
ಅಲ್ಲಂಗೆ
ಅಲ್ಲಿಂದ ಹಾರಿಕೊಂಡು ಹೋಗುದು.
ನೋಡಿ,
ನಿಮಗೆಲ್ಲ ಕಾಡಿಗೆ ಒಂದು ಭಾರಿ ಅಭ್ಯಾಸ ಉಂಟಲ್ಲ
ಹತ್ತಿರದಿಂದ ತೋರಿಸ್ತೇನೆ ನಿಮಗೆ.
ಅಲ್ಲ? ನೀವು ಅಲ್ಲಿ ಎಲ್ಲ ಒಂದು ಕಾಡಿಗೆ ಹೋಗಿದ್ದೀರಲ್ಲ, ಅಲ್ಲಿ ತೋರಿಸ್ಲಿಕ್ಕೆ
ನಾವು ನಂಗೆ ಎಕ್ಸ್ಪೀರಿಯನ್ಸ್ ಉಂಟು ಸ್ವಲ್ಪ.
ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡುವಾಗ ಈ ಜಾಗದಲ್ಲಿ ಎಲ್ಲ ಸ್ವಲ್ಪ ಜಾಗ್ರತೆ
ಜಾಗ್ರತೆ.
ಅವರೆಲ್ಲ ಕಾಡಿಗೆ ಹಾರಿಕೊಂಡು ಹೋಗ್ತಾ ಇರ್ತಾರೆ.
ಆಗಿರ್ಬೇಕು.
ನೋಡಿ.
ಕಾಣ್ತದಾ? ಮೇಲಿಂದ ಕೆಳಗೆ ತೋರಿಸಂತೆ, ಕೆಳಗೆ ಅಲ್ಲಿ ಬೇಕಾದ್ರೆ ತೋರಿಸಿ ಬರ್ತೀರಾ?
ಎಲ್ಲಿಗೆ? ಅಲ್ಲೆಲ್ಲ ಹೋಗುದು ಹೆಂಗೆ?
ಅಲ್ಲಿ ಬನ್ನಿ. ನಿಮ್ಮ ವಿಡಿಯೋಕ್ಕೋಸ್ಕರ ಇಲ್ಲಿ ನಾವು ಒಂದು ಸಾಹಸ ಪಟ್ಟು ಹೋಗ್ತಿದ್ದೇವೆ, ಬನ್ನಿ.
ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರೋದು.
ಹಾ, ನಿಮಗೆ ಒಂದು ವಿಡಿಯೋ ಮಾಡ್ಲಿಕ್ಕೋಸ್ಕರ ಇಷ್ಟು ಎಲ್ಲ ನಮ್ಮ ಸ್ವಲ್ಪ ಮೆಲ್ಲ ಬನ್ನಿ ಆಯ್ತಾ?
ಸೊ ಎಲ್ಲರೂ ನೋಡಿ.
ಮೆಲ್ಲ ಬನ್ನಿ, ಜಾರ್ತದೆ ನಿಮ್ಮ ಮತ್ತೆ 1 ಲಕ್ಷದ ಮೊಬೈಲ್.
ಯಾರು ಮೊಬೈಲ್ ಬುಕ್ಕ 1 ಲಕ್ಷದ ಮೊಬೈಲ್ ಬುಕ್ಕ ಉಂಟು.
ಹಾ, ಇಲ್ಲಿ ನೋಡಿ, ಬನ್ನಿ ಬನ್ನಿ.
ಸೊ ತುಂಬಾ ಕಷ್ಟಪಟ್ಟು ಹೋಗ್ತಾ ಇದ್ದೇನೆ ಕೆಳಗಡೆ ನಿಮಗೆ ತೋರಿಸ್ಲಿಕ್ಕೆ.
ಹಾ, ಇಲ್ಲಿ ಬನ್ನಿ
ನೋಡಿ, ಈ ತರ ಇದೆ ಕೆಳಗಡೆ.
ನೋಡಿ, ಇಲ್ಲಿ ಬನ್ನಿ.
ಕೆಳಗಡೆ ನೋಡಿ.
ನಾಯಿ ನಾಯಿ ಬಾ. ಓ, ನಮಗೆ ಇಲ್ಲಿಂದ ಬರ್ಬೋದು.
ನಾಯಿ ಸಹ ಬರ್ತಾ ಉಂಟು.
ಏ, ಒಂದೆಟ್ಟೆ ಅವೇ ಹರಿಸ, ಫಸ್ಟ್ ಟೈಮ್ ನಾನು ನೋಡುದು ಮಾರೆ. ಒಂದೆಟ್ಟೆ.
ಹಾ,
ಭಯಂಕರ ಜನ ಬಂತಿದ್ಯಾ
ಓ ಛೇ, ಇದು ನೋಡಿ ಇಲ್ಲಿ, ಇದು ನಾವು ಫಸ್ಟ್ ಟೈಮ್ ನೋಡುದು ಇಲ್ಲಿ, ನಾವು ಬರ್ಲಿಲ್ಲ.
ಸ್ವಲ್ಪ ಜಾರ್ತದೆ ಇಲ್ಲಿ. ವಾವ್, ನೋಡಿ ಇಲ್ಲಿ ಕೆಳಗಡೆ ನೋಡಿ,
ಇದು ನೋಡಿ, ಮೊದ್ಲೆಲ್ಲ ಇಲ್ಲಿ ಬರ್ತಿದ್ದೇವೆ ನಾವು, ಗೊತ್ತಾಯ್ತಾ?
ಮೊದಲೆಲ್ಲ ಆ ಕಾರೆಲ್ಲ ಸಿಗ್ತಿದ್ವಿ.
ಬಾರಿ ಒಳ್ಳೆ ನೋಡಿ, ಆ ಕರೆಯಲ್ಲಿ ನಿಂತು ನೋಡಿ ಅಂತೆ.
ಎಷ್ಟು ದೊಡ್ಡ ಜಲಪಾತ ಅಲ್ಲ.
ಅಲ್ಲಿ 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 ಸ್ವಲ್ಪ ಎದುರು ಹೋಗಿ,
ಇಲ್ಲ, ಆಡಿಲ್ಲ ಅಲ್ಲಿ
ಇದು ಬಿದ್ರೆ ಕೆಳಗಡೆ
ಸ್ವಲ್ಪ ಜಾಗೃತೆ ಆಗಿ ನೋಡ್ಕೊಳ್ಳಿ.
ನೋಡಿ, ಕೆಳಗಡೆ ಈ ತರ ಇದೆ
ಮೊಬೈಲ್ ಓ
ನೋಡಿ.
ಮೊಬೈಲ್ ಇನ್ಸೂರೆನ್ಸ್ ಉಂಟಾ ಮೊಬೈಲ್ಗೆ ನಿಮ್ದು?
ಕಾಣ್ತದ?
ಕಾಣ್ತದೆ.
ಇನ್ನು ಆಚೆ ಅದು ಕೆಳಗಡೆ ಉಂಟು ಇನ್ನು ಕೂಡ.
ಇನ್ನು ಸಹ ಉಂಟು.
ಈಗ ಸ್ಟೆಪ್ ಸ್ಟೆಪ್ ಹೋಗ್ತದೆ ಕೆಳಗೆ ಕೆಳಗೆ.
ಹಾ ಹಾ ಹಾ
ಇದು ಮುಳ್ಳಿನ ಮರ, ಎಲ್ಲ ಮುಳ್ಳೆ, ಹಿಡಿಲಿಕ್ಕೆ ಗೊತ್ತಿಲ್ಲ.
ಹಾ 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 ಹಾ
ನೋಡಿ ಅಲ್ಲಿ ಒಂದುಂಟು ನೋಡಿ, ಇಲ್ಲಿ ಅದೊಂದು ಬಾರಿ ಸ್ಪೆಷಲ್ ಮರ.
ಎಸ್.
ಅದರ ಹೆಸರು ಹೇಗೆ ಅಂತ ಗೊತ್ತಿಲ್ಲ, ನಾವು ಮುಳ್ಳಿನ ಮರ ಅಂತ ಕರೆಯುದು.
ಅಲ್ಲ. ಹ್ಮ್ ಹ್ಮ್ ಹ್ಮ್.
ನೋಡಿ ಇಲ್ಲಿ ಮುಳ್ಳು ನೋಡಿ, ಇಲ್ಲಿ ನೋಡಿ ಮುಳ್ಳು.
ಅಲ್ಲ. ಎಸ್ ಎಸ್ ಎಸ್.
ಏ ಅದೇ ಇಟ್ಕೊಳ್ಬೇಡಿ ಮುಳ್ಳು.
ಮುಳ್ಳು, ಮುಳ್ಳಿನ ಮರ. ಅಲ್ಲ ಅಲ್ಲ.
ನೋಡಿ ಈ ಬಾರಿ
ನಾಯಿ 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 ನಾಯಿ.
ಇದು ನೋಡಿ ಹಾವಿನ ಹುತ್ತ ಎಷ್ಟು ದೊಡ್ಡದಾಗಿದೆ ಅಂತ.
ಹ್ಮ್ ಹ್ಮ್ ದೊಡ್ಡದಾಗಿದೆ. ಹ್ಮ್
ಇದು ನಾನು
ಮೊದಲು ಚಿಕ್ಕದಿತ್ತು,
ಚಿಕ್ಕಂದಿನ ನೋಡ್ತಿದ್ದೆ ನಾನು ಹುಟ್ಟುವಾಗ.
ಹ್ಮ್ ಹ್ಮ್ ಹ್ಮ್
ಹುಟ್ಟುವಾಗ ಇದು ಸ್ವಲ್ಪ ಚಿಕ್ಕದಿತ್ತು, ಈಗ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ.
ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡ ದೊಡ್ಡದಾಗಿದೆ.
ಹ್ಮ್ ಹ್ಮ್.
ನೋಡಿ ಈಗ ಕಾಡಿನಿಂದ ನಾವು ನಮ್ಮ ಊರಿಗೆ ಅಂತ ಹೇಳಿದಾಗೆ ನಾವು ತಕ್ಷಣ ನಮಗೆ ಒಂದು ಸನ್ಸೆಟ್ ವ್ಯೂ ನೋಡ್ಬೋದು.
ಇಲ್ಲೊಂದು ಎಕ್ಸಿಟ್ ಆದ ತಕ್ಷಣ ನೋಡಿ ನೋಡಿ ಸನ್ಸೆಟ್.
ಭಾರಿ ಅಂದ ಚಂದ ಈಗ ನೋಡ್ಲಿಕ್ಕೆ. ಇದೊಂದು ನೋಡಿ ತೋರಿಸಿ.